ವಿಷ್ಣುವಿನ ಹತ್ತು ಅವತಾರಗಳು ಈ ಒಂದು ಕಡದಲ್ಲಿ ನಿಮ್ಗೆ ಸಿಗುತ್ತೆ. ಇದನ್ನ ದಶಾವತಾರ ಕಡ ಅಂತಾನೆ ಹೇಳ್ಬಿಟ್ಟು ಕರೀತಾರೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ತುಂಬಾ ಜನ ರಿಕ್ವೆಸ್ಟ್ ಮಾಡ್ತೀರಂತ ಇದು ಡಬಲ್ ಲೇಯರು ಪ್ಯೂರ್ ಕ್ರಿಸ್ಟಲ್ ಇರುವಂತ necklace ಇದಾಗಿರುತ್ತೆ. ನಿಮ್ಗೆ ಅದು ಪಕ್ಕಾ gold ತರ ಕಾಣಿಸುವಂತ ಲಕ್ಷ್ಮಿ necklace ಬೇಕು ಅಂದ್ರೆ ಇದು ಪರ್ಫೆಕ್ಟ್ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಬಂಗಾರದ ಬಳೆ ತರನೇ ಕಾಣಿಸೋ ತರ ಈ ಒಂದು ಬಳೆಗಳು ತುಂಬಾ ಕ್ಯೂಟ್ ಆಗಿ ತುಂಬಾ. Hello, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಆ, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು, ದಯವಿಟ್ಟು ಶಾಪ್ ಕೂಡ ವಿಸಿಟ್ ಮಾಡಿ ನೀವು ಬೈ ಮಾಡ್ಬೋದು. ಆನ್ಲೈನ್ ಮಾತ್ರ ಅಲ್ಲ, ಆಫ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇದೆ. ನನ್ನ ಶಾಪ್ ಇರೋದು ಮಾದನಾಯಕನ ಹಳ್ಳಿಯಲ್ಲಿ. ಸೊ ನೀವು ಬಸ್ಸಲ್ಲಿ ಬರ್ತೀವಿ ಅಂದ್ರೆ bus number two fifty eight, ಮೆಟ್ರೋದಲ್ಲಿ ಬರ್ತೀವಿ ಅಂದ್ರೆ ಮೆಟ್ರೋ ಇವಾಗ ಮಾಧವರ ತಕ್ಕ ಇದೆ. ನೀವು ಬಸ್ ಇಳ್ಕೊಂಡ್ರೆ just one two minutes walkable distance ಅಲ್ಲಿ ನಿಮಗೆ ನನ್ನ ಶಾಪ್ ಸಿಗುತ್ತೆ. ಸೊ ಇಲ್ಲಿ ಪಕ್ಕದಲ್ಲಿ ಸ್ಪೆನ್ ಸಲೂನ್ ಇದೆ, ಹಾಗೆ ಕರ್ನಾಟಕ ಬ್ಯಾಂಕ್ ಇದೆ. ಅದು ಪಕ್ಕದ ಬಿಲ್ಡಿಂಗ್ ನನ್ನ ಶಾಪ್ ಆಗುತ್ತೆ. ತುಂಬಾ ಜನ ಸುಮ್ಮನೆ ಫುಲ್ ಡೌನ್ ಹಳ್ಳಿ ಮರ ತಕ್ಕೆಲ್ಲ ನಡ್ಕೊಂಡು ಹೋಗ್ಬಿಟ್ಟಿರ್ತೀರಾ. ಸೊ ಅಷ್ಟೊಂದು ಬೇಡ, ನೀವು ಬೇಕಾದ್ರೆ ಟೈಮ್ ನೋಡ್ಕೊಳ್ಳಿ, ಜಸ್ಟ್ ಎರಡು ನಿಮಿಷ ನೀವು ನಡ್ಕೊಂಡ್ ಬರ್ಬೋದು. ಸೊ ಅಷ್ಟು ಹತ್ರ ಇದೆ ನನ್ನ ಶಾಪ್ ಇವಾಗ. ಆ್ಯಂಡ್ ಗೈಸ್, ಇವಾಗೆಲ್ಲ ಇರೋದೇ ಇಲ್ಲಿ. ಗೈಸ್, ಇನ್ನೇನು ಆಷಾಢ ಸೇಲ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅಪ್ಡೇಟ್ಸ್ ಎಲ್ಲ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಸ್ವಲ್ಪ ಲೆಂತಿ ವಿಡಿಯೋ ಆಗುತ್ತೆ, because ಸಾಕಷ್ಟು premium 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 A D stone ಕಲೆಕ್ಷನ್ಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಅಪ್ಡೇಟು ಗೈಸ್, ನಾನು ಕ್ಯಾಮ್ರಾ ಚೇಂಜ್ ಮಾಡಿದೆ. So yes, so first one ಇದ್ದಿದ್ದು ಬಂದ್ಬಿಟ್ಟು ಸಿ ಪಿ ಪ್ಲಸ್ಸು. ಅದು ಚೆನ್ನಾಗಿತ್ತು, ಬಟ್ ನನ್ಗೆ ಅದು ಯಾಕೋ ಅಷ್ಟು ಕ್ಲಿಯಾರಿಟಿ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ. ಅಂದರೆ ಸ್ವಲ್ಪ ಬ್ಲರ್ರಾಗಿ ಕಾಣಿಸ್ತಿತ್ತು, ಬಟ್ ಎಲ್ಲ ಕಾಣಿಸ್ತಾ ಇತ್ತು ಆ್ಯಂಡ್ ಫುಲ್ ಕಲರ್ ಥರ ಎಲ್ಲ ಕಾಣಿಸ್ತಾ ಇರಲಿಲ್ಲ. ಅದಾದ್ಮೇಲೆ ನಾನು ಈಗ ಎಂ ಐ ಕ್ಯಾಮ್ರಾ ತೊಗೊಂಡಿದ್ದೀನಿ. ಸಖತ್ ಕ್ಲಿಯಾರಿಟಿ ಇದೆ. ಸೊ ನಾನು ಇವಾಗ ಏನು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸೀರಿಯಸ್ ಆಗಿ ಝೂಮ್ ಮಾಡಿದ್ರು ಕೂಡ ಇದೇ ಕ್ಲಾರಿಟಿ ಇರುತ್ತೆ, ಇದೇ ಸಖತ್ತಾಗಿದೆ ಮಾತ್ರ. ಸೊ ನೋಡಿ, ಇಲ್ಲಿ ಹಾಕ್ಸಿದ್ದೀನಿ ನಾನು. ಸೊ ತುಂಬಾ ಜನ ಇಲ್ಲಿ ಬಂದವರು ಅಂಗಡಿಯವರು, ಮ್ಯಾಮ್ ನೀವು ನೆಲ ನೆಲ ಕಾಣೋ ತರ ಹಾಕ್ಸಿ ಹಾಕಿದಿರಲ್ಲ, ಯಾಕೆ ಆ ಕಡೆ ತಿರುಗಿಸಿದಿರ ಅಂತ ಕೇಳ್ತಾರೆ. ನೋ, ಅದು ಆ ತರ ತಿರುಗಿಸಿರೋದಲ್ಲ, ಆಕ್ಚುಲಿ ಅದು ಕೆಳಗೆ ಡೌನ್ಗೆ ಫೇಸ್ ಮಾಡ್ಕೊಂಡಿದೆ, ಬಟ್ ಕಾಣಿಸೋದ್ ಮಾತ್ರ ಫ್ರಂಟ್ಗೆ ನೀಟಾಗಿ ಕಾಣಿಸುತ್ತೆ ನನಗೆ. ಸೊ ಇದು ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಾದ್ರೂ ಸಿಂಗಲ್ ಕ್ಯಾಮ್ರಾ ಶಾಪ್ಗೆ ಅಥವಾ ಹೋಮಿಗೆ ಬೇಕು ಅನ್ನೋಬೇಕಾದ್ರೆ ನೀವು ಎಂ ಐ ಕ್ಯಾಮ್ರಾ ತಗೋಬಹುದು. ಸಕ್ಕತ್ತಾಗಿದೆ ಕ್ಲಾರಿಟಿ ಮಾತ್ರ, ನಂಗೆ ತುಂಬಾ ಇಷ್ಟ ಆಯ್ತು. ಎಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ. long haramದಲ್ಲಿ ಕೆಂಪು ಸ್ಟೋನ್ ಅಲ್ಲಿ ನಿಮ್ಗೆ ಕಮ್ಮಿ ಬಜೆಟ್ ಅಲ್ಲಿ ಬೇಕು ಅಂದ್ರೆ ಇದನ್ನ ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿದೆ. ಅಂಡ್ ಇದನ್ನ ಟಚ್ ಮಾಡಿದ್ರೇನೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ಇದು ಅಷ್ಟು ಸಾಫ್ಟ್ ತರ ಅನ್ಸುತ್ತೆ, ಲೈಕ್ gold ನ ಟಚ್ ಮಾಡ್ತಾರ ಫೀಲ್ ಆಗುತ್ತೆ. ಆಲ್ಮೋಸ್ಟ್ ಇವತ್ತು ಏನ್ ತೋರಿಸ್ತಾ ಇದ್ದೇನಲ್ವಾ ಜ್ಯುವೆಲ್ಸು ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಜ್ಯುವೆಲ್ಸ್ ನ ತೋರಿಸ್ತಾ ಇದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಕೂಡ. ಪ್ರೈಸ್ ಬಂದ್ಬಿಟ್ಟು just rupees five ninety one rupees free shipping ಆಗುತ್ತೆ. ಅಂಡ್ ಈ ರೇಂಜ್ ಅಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಸೆಟ್ ಯಾರು ಕೂಡ ಕೊಡೋದಿಲ್ಲ, ಯಾವ ಚಿಕ್ಕಪೇಟೆ ಎಲ್ಲ ಎಲ್ಲೂ ಕೂಡ ನಿಮಗೆ ಕೊಡೋದಿಲ್ಲ. ಸೊ ಸಾಕಷ್ಟು ಜನ ನನ್ನ ಕಡೆ ಚೆಕ್ ಮಾಡ್ಕೊಂಡು ಹೋಗಿ ಚಿಕ್ಕಪೇಟೆ ಹೋಗಿ ಅಲ್ಲೂ ಚೆಕ್ ಮಾಡಿ ಮತ್ತೆ ನನ್ನ ಹತ್ರನೇ ಬಂದಿರೋರು ತುಂಬಾ ಜನ ಇದ್ದೀರಾ. ಸೊ ವಿಡಿಯೋ ಕೆಲವ್ರು ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಸೊ ಗೈಸ್, ನಿಜವಾಗೂ ಈ ಪ್ರೈಸ್ ನಿಮ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು gold ಪಾಲಿಶ್ ಅಲ್ಲಿ ಒಂದ್ ಸ್ಟೋ ಒಂದು ಬಿಲ್ಲೆ ತರ ಇದೆ, ಇನ್ನೊಂದು ಬಂದ್ಬಿಟ್ಟು ನಿಮ್ಗೆ ಪ್ಯೂರ್ ಅಂದ್ರೆ ಪ್ಯೂರ್ ಏಡಿ ಸ್ಟೋನ್ ಅಲ್ಲಿ ನಿಮ್ಗೆ ಇರುವಂತಹ ಒಂದು necklace ತುಂಬಾನೇ ಚೆನ್ನಾಗಿದೆ, ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ. ಸೊ ನಿಮ್ಗೆ gold ವಿತ್ ಸ್ಟೋನ್ ಎರಡು ಕೂಡ ಬೇಕು ಅಂತಂದ್ರೆ ನೀವು ಇದನ್ನ ನೋಡ್ಬೋದು. ಪಕ್ಕ ಎಲ್ಲಾ ತರ ಸ್ಯಾರೀಸ್ಗಾಗಿರ್ಬೋದು, ಡ್ರೆಸ್ಸಸ್, ಲೆಹೆಂಗಾ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಹೇಳ್ತಾನೆ ಇರ್ತೀನಿ, ನೀವು ಪ್ರೀಮಿಯಂ ಕ್ವಾಲಿಟಿ ಐಟಮ್ಸ್ ತಗೊಂಡ್ರೆ ಸೊ ಪರ್ಟಿಕ್ಯುಲರ್ ಆಗಿ ಸ್ಯಾರಿ ಡ್ರೆಸ್ ಅಂತಾನೆ ಹುಡುಕ್ಬೇಕಾಗಿಲ್ಲ, ಎಲ್ಲದಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸೆವೆನ್ ಫಿಫ್ಟಿ ರುಪೀಸ್, ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಲಕ್ಷ್ಮಿ necklace. ಸೊ ಇದು ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಟ್ರೆಂಡಿಂಗ್ ಕೂಡ ಆಗಿದೆ ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ. ಇದರಲ್ಲಿ ಗ್ರೀನ್ ಜೊತೆಗೆ gold ಕೂಡ ಇದೆ, ಪಿಂಕ್ ಇತ್ತು ಬಟ್ ಅದು ಖಾಲಿ ಆಗಿದೆ, ಸೋಲ್ಡ್ ಔಟ್ ಆಗೋಯ್ತು. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೇನೆ because ಒಂದು ಟೂ ಡೇಸ್ ಇಂದ ವಿಡಿಯೋಸ್ನ ಯೂಟ್ಯೂಬ್ ಅಲ್ಲಿ ಅಪ್ಡೇಟ್ ಮಾಡಕ್ ಆಗಿರ್ಲಿಲ್ಲ, ಹಂಗಾಗಿ. ಅಂಡ್ ತುಂಬಾನೇ ಚೆನ್ನಾಗಿದೆ ಇದನ್ನು ಕೂಡ Lakshmi Lakshmi necklace with earrings. Price just six fifty rupees, ಆರ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಮೆರಿಕನ್ ಡೈಮಂಡ್ ಟೈಪ್ ಅಲ್ಲಿ ಫುಲ್ಲು ವೈಟ್ ಅಲ್ಲಿ ನಿಮ್ಗೆ ಏನಾದ್ರು jewellery ಬೇಕು ಅಂತಾನೆ ಇದಂತೂ ಸೂಪರ್ ಕ್ಯೂಟ್ ಆಗಿದೆ ಅಂಡ್ ಸೂಪರ್ ಕ್ವಾಲಿಟಿ ಕೂಡ ಹೌದು, ಸಕ್ಕತ್ತಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇದು ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ. ಸೊ ಇದರ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸ್ಮಾಲ್ necklace ನ ತಗೊಂಡ್ರೆ ನೀವು ಹಾಕೋಬಹುದು ಅಥವಾ ನಿಮ್ಮ ಮಕ್ಳಿಗೂ ಹಾಕ್ಬೋದು. ಸೊ ಎರಡಕ್ಕೂ ಕೂಡ ಯೂಸ್ ಆಗುತ್ತೆ. ಸೊ ಟೂ ಇನ್ ಒನ್ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ಏಳ್ನೂರ ಐವತ್ತು ರೂಪಾಯಿ, seven fifty rupees free shipping ಆಗುತ್ತೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ಗೈಸ್, ನೀವು ಅಮೆರಿಕನ್ ಡೈಮಂಡ್ ಸ್ಟೋನ್ ಆಗಲಿ ಅಥವಾ ಏಡಿ ಸ್ಟೋನ್ ಆಗಲಿ ನನ್ನ ಕಡೆ ಯಾರೇ ಬೈ ಮಾಡಿದ್ರು ಕೂಡ ನಾನು ಸ್ಟೋನ್ ವಾರಂಟಿನ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಸ್ಟೋನು ಬ್ಲ್ಯಾಕ್ ಆಗೋದಿಲ್ಲ. ತುಂಬಾ ಜನ ಕೇಳ್ತೀರಾ ಇದು ಸ್ಟೋನ್ ಬ್ಲ್ಯಾಕ್ ಆಗತ್ತಾ ಅಂತ, ಯಾವುದೇ ಕಾರಣಕ್ಕೂ ಒನ್ ಅಲ್ಲ ಫೈವ್ ಇಯರ್ ಆದ್ರೂ ಕೂಡ ಸ್ಟೋನ್ ಬ್ಲ್ಯಾಕ್ ಆಗೋದಿಲ್ಲ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಈ ಒಂದು ನೆಕ್ ಪೀಸ್ ಅಂತೂ ನಾನು ತುಂಬಾ ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೆ, ಯಾವಾಗ ಇದು ಬರ್ತವ, ಯಾವಾಗ ಇವ್ರು ರೀಸ್ಟಾಕ್ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು. Because ನನಗೆ ಇದು ನನಗೆ ಶಾಪಲ್ಲೇ ಸೋಲ್ಡ್ ಔಟ್ ಆಗೋಗ್ಬಿಡ್ತಿತ್ತು. ನನ್ಗೆ ಇನ್ಸ್ಟಾಗ್ರಾಮ್ಗೆ ಅಥವಾ ಯೂಟ್ಯೂಬ್ ಹಾಕಕ್ಕೆ ಟೈಮೇ ಆಗ್ತಿರ್ಲಿಲ್ಲ. ಸೊ ಶಾಪಲ್ಲೇ ಸೋಲ್ಡ್ ಔಟ್ ಆಗ್ಬಿಡ್ತಿತ್ತು. ತುಂಬಾ ಜನ ನನ್ನ ಹತ್ರ ಬೇರೆ ಯಾರೋ ಹಾಕಿರೋ ಫೋಟೋಸ್ ಎಲ್ಲ ತಂದು ತೋರಿಸ್ತಾ ಇದ್ರು, ಮ್ಯಾಮ್ ಈ ತರ ಇದ್ಯಾ ಇದ್ಯಾ ಅಂತ ಹೇಳ್ಬಿಟ್ಟು. ಬಟ್ ಇರ್ತಿತ್ತು, ಸೋಲ್ಡ್ ಔಟ್ ಆಗಿರ್ತಿತ್ತು. ಹಂಗಾಗಿದ್ರೆ ನಾನು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಅಲ್ಲಿ ಸೇಲ್ ಮಾಡೇ ಇಲ್ಲ, ಇಲ್ಲೇ ಸೇಲ್ ಆಗ್ಬಿಡ್ತಿತ್ತು. ಸೊ ಬಂದಿದೆ ಇವಾಗ. ಪ್ರೈಸ್ ಬಂದ್ಬಿಟ್ಟು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಪ್ಪೆ ಚಿಪ್ಪಿನ ಟೈಪ್ ಅಲ್ಲಿ ಇರುವಂತಹ ಒಂದು necklace. ಸೊ ಇದು ಹೆಂಗಂದ್ರೆ ಈಗ ಮುತ್ತಿರುತ್ತಲ್ಲ ಕಪ್ಪೆ ಚಿಪ್ಪು ಒಳಗಡೆ, ಸೊ ಆ ತರ ಕ್ಯೂಟ್ ಆಗಿದೆ. ಸೊ ಲೀಫ್ ಟೈಪ್ ಅಲ್ಲಿ ಇದೆ ಅಂತಾನು ಹೇಳ್ಬೋದು. ತುಂಬಾ ಚೆನ್ನಾಗಿದೆ. Green beads with sorry green crystal with A D stone ಅಲ್ಲಿ ಇರುವಂತಹ ಈ ಒಂದು necklace ಸಿಕ್ಕಾಪಟ್ಟೆ ಸೂಪರ್ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಇದು ಲಾಸ್ಟ್ ಒನ್ ಪೀಸ್ ಮಾತ್ರ ಅವೈಲೇಬಲ್ ಇದೆ. ಸೊ ಶಾಪಲ್ಲಿ ಕೂಡ ಖಾಲಿ ಆಯ್ತು, ಹಾಗೆ ಇನ್ಸ್ಟಾಗ್ರಾಮ್ ಹಾಕಿದ್ರಿಂದ ಅದ್ರಲ್ಲೂ ಕೂಡ ಖಾಲಿ ಆಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸೆವೆನ್ ಏಯ್ಟಿ ರುಪೀಸ್, ಏಳ್ನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಇದರಲ್ಲಿ ಗ್ರೀನ್ ಜೊತೆಗೆ ಪಿಂಕ್ ಹಾಗೇನೇ ಲೈಟ್ ಪರ್ಪಲ್ ಕಲರ್ ಮೂರ್ ತರಿಸಿದೆ, ಬಟ್ ಅದು ಇಲ್ಲೇ ಖಾಲಿ ಆಗೋಯ್ತು ನನಗೆ. ಹಂಗಾಗಿ ಇದನ್ನು ಸರಿಯಾಗಿ ಅಪ್ಡೇಟ್ ಮಾಡಕ್ ಆಗಿಲ್ಲ, because ಒಂದ್ ತ್ರೀ ಡೇಸ್ ಇಂದ ಹುಷಾರಿಲ್ದಿದ್ದರಿಂದ ನಂಗೆ ಅಪ್ಡೇಟ್ ಮಾಡಕ್ ಆಗಿಲ್ಲ, ವಾಯ್ಸ್ ಕೊಡಕ್ ಆಗಿಲ್ಲ ಅಂತ. ಶಾಪಲ್ಲಿ ಬಂದಿದ್ದ ಕಸ್ಟಮರ್ಸ್ ಸುಮಾರು ಸೇಲ್ ಆಗೋಯ್ತು.
ಸೊ ಎಸ್, ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಗ್ರೀನ್ದು ಇದು ಒಂದೇ ಅವೈಲಬಲ್ ಇರೋದು. ಸೊ ನಿಮ್ಗೆ ಯಾಕಾದ್ರೂ ಬೇಕು ಅಂದ್ರೆ ನೀವು ಬೇಗ ಬೇಗ ಬುಕಿಂಗ್ ನ ಮಾಡ್ಕೊಂಡು ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು, ಸೊ ಈ ಒಂದು ಬ್ಯಾಂಗಲ್ ತುಂಬಾ ಚೆನ್ನಾಗಿದೆ ಗೈಸ್. ಇದು ಫಸ್ಟ್ ಸಿಕ್ಸ್ bangles ಬರ್ತಾ ಇತ್ತು. ಸೊ ಮಧ್ಯ ಸೆಂಟರ್ ಅಲ್ಲಿ ಒಂದು ದೊಡ್ಡ ಬ್ಯಾಂಗಲ್ ಬರುತ್ತೆ ಇದಕ್ಕೆ. ಬಟ್ ತುಂಬಾ ಜನ ಇಲ್ಲ. So set of four bangles price ಬಂದ್ಬಿಟ್ಟು ನಿಮ್ಗೆ ಐನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಟೂ bangles ನೋಡೋದಕ್ಕೆ ಸೇಮ್ ಇದು gold ಅಂದ್ರೆ ಬಂಗಾರದ ಬಳೆಗಳ ತರನೇ ಕಾಣಿಸಿದೆ ಗೈಸ್. ತುಂಬಾ ಚೆನ್ನಾಗಿದೆ ಡಿಸೈನ್ ಅಂತೂನು. ಇಲ್ಲಿ ನಿಮ್ಗೆ two point two, two point four, two point six ಹಂಗೆ ಟೂ ಪಾಯಿಂಟ್ ಏಟ್ ತನಕ ಅವೈಲಬಲ್ ಇದೆ. ಟೂ ಪಾಯಿಂಟ್ ಟೆನ್ ಅವೈಲಬಲ್ ಇಲ್ಲ. ಸೊ ನಿಮ್ಗೆ ಟೂ ಪಾಯಿಂಟ್ ಟೆನ್ ಅಲ್ಲಿ ಬೇಕು ಅಂದ್ರೆ ನೀವು ಓಪನ್ ಕಡ ತಗೋಬೇಕು. ಸೊ ಇದು ಬಂದ್ಬಿಟ್ಟು ಟೂ ಪಾಯಿಂಟ್ ಏಟ್ ಲಾಸ್ಟ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ. ಸೆಟ್ ಆಫ್ ಟೂ bangles ನಿಮ್ಗೆ ಫೈವ್ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ. ಹಾಗೆ ಕ್ವಾಲಿಟಿ ವೈಸ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಫೈವ್ ಫಿಫ್ಟಿ ರುಪೀಸ್ಗೆ ಎರಡು ಬ್ಯಾಂಗಲ್ ನಿಮಗೆ ಸಿಗ್ತಾ ಇದೆ. ಹಾಗೆ ಸ್ವಲ್ಪ ಆಮ್, ದಪ್ಪನಾಗಿರೋರು ಅಥವಾ ತುಂಬಾ ಜನಕ್ಕೆ ಓಪನ್ ತುಂಬಾ ಇಷ್ಟ ಆಗುತ್ತೆ. ಸೊ ಅವರು ಈ ದಶಾವತಾರ ಕಡನ ನೋಡ್ಬೋದು. ನಾನು ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ. ಸೊ ವಾಮನ ಅವತಾರ ಆಗಿರ್ಬೋದು, ಕೂರ್ಮ ಅವತಾರ, ಹಾಗೇನೇನೆ ಆ ಸೊ ಒಂಬತ್ತು ಸಾರಿ ಹತ್ತು ದಶಾವತಾರಗಳು ಫುಲ್ಲು ಇಲ್ಲಿದೆ. ಹಯಗ್ರೀವ ಅವತಾರ, ಎಲ್ಲಾ ಅವತಾರಗಳದ್ದು ಕೂಡ ಒಟ್ಟು ಹತ್ತು ಅವತಾರಗಳನ್ನ ಹಾಕಿ ನಿಮ್ಗೆ ಒಂದೊಂದ್ ಸಿಂಗಲ್ ಪೆಂಡೆಂಟ್ ತರ ಮಾಡಿ ಸೊ ಈ ಒಂದು ಕಡನ ತಯಾರಿಸಿರುವಂತದ್ದು. ಅದು ಪ್ಯೂರ್ ಏಡಿ ಸ್ಟೋನ್ ಅಲ್ಲಿ, ಮಲ್ಟಿ ಕಲರ್ ಸ್ಟೋನ್ ಅಲ್ಲಿ ಇದು ನಿಮ್ಗೆ ಸಿಗುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಮುನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಒಟ್ಟು ಹತ್ತು ಅವತಾರದಲ್ಲಿದೆ. ಆ, ನಾನು ನೆನ್ಪಿಟ್ಕೊಂಡಿದ್ದೆ, ಇವಾಗ ವಿಡಿಯೋದಲ್ಲಿ ನಂಗೆ ಹೇಳಕ್ಕೆ ಬರ್ತಾ ಇಲ್ಲ. ಕೂರ್ಮ ಅವತಾರ, ಆ, ವಾಮನ ಅವತಾರ, ಹಯಗ್ರೀವ ಅವತಾರ, ಹಾಗೇನೇನೆ ಆ, ಒಟ್ಟು ವಿಷ್ಣು ಹತ್ತು ಅವತಾರಗಳು ಇದ್ರಲ್ಲಿ ಇದೆ ಗೈಸ್, ಅಷ್ಟೇನೇನೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಪಿಂಕ್ ಅಲ್ಲಿ ಇರುವಂತಹ ಈ ಒಂದು ಕ್ಯೂಟ್ ಕ್ಯೂಟ್ necklace. ಪಿಂಕ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಇದು ಬಂದ್ಬಿಟ್ಟು ನಿಮ್ಗೆ ಡಬಲ್ ಶೇಡ್ ಪಿಂಕ್ ಅಲ್ಲಿ ಬರುತ್ತೆ. ಸೊ ವೈಟ್ ಹಾಗೆ ಪಿಂಕ್ ಎರಡು ಕೂಡ ಡಬಲ್ ಶೇಡ್ ಅಲ್ಲಿ ಕಾಣಿಸುವಂತ ಈ ಒಂದು ಪ್ಯೂರ್ ಏಡಿ ಸ್ಟೋನ್ necklace. ಇಲ್ಲಿ ನೀವು ಆಲ್ರೆಡಿ ಗ್ರೀನ್ ಅಲ್ಲೂ ನೋಡಿದ್ರ, ಗ್ರೀನ್ ಕೂಡ ಅವೈಲಬಲ್ ಇದೆ. ಬಟ್ ನಾನು ಆಲ್ರೆಡಿ ತೋರಿಸಿದೆ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ನಾನು ಗ್ರೀನ್ ತೋರಿಸ್ತಾ ಇಲ್ಲ. ಪಿಂಕ್ ಹಾಗೆ ಗ್ರೀನ್ ಎರಡು ಕೂಡ ಅವೈಲಬಲ್ ಇದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಆ ಒಂಬೈನೂರು ರೂಪಾಯಿ, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ, ನೀವು ಬೈ ಮಾಡ್ಬೋದು. ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೇನೇ ಏಡಿ ಸ್ಟೋನ್ ಅಲ್ಲಿ ನಮಗೆ ಸಿಂಪಲ್ ಆಗಿರ್ಬೇಕು ma'am, but premium quality like gold ತರ ಕಾಣಿಸ್ಬೇಕು ಅಂತ ಅನ್ಕೊಳ್ಳೋರು ಈ ಒಂದು necklace ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಸಿಂಗಲ್ ಪೆಂಡೆಂಟ್ ಬರುತ್ತೆ. ಹಾಗೆ ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ, ಎರಡು ತರ ನೀವು ಯೂಸ್ ಮಾಡ್ಬೋದು, ಹೆಂಗ್ ಬೇಕು ಹಂಗೆ ಯೂಸ್ ಮಾಡ್ಬೋದು. necklace ಕೂಡ ಅಷ್ಟೇ, ಎರಡು ತರನು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಆ, ಹ್ಮ್, ಉಲ್ಟಾ ಯಾವ್ದು ಸಿಗೋದು ಗೊತ್ತೇ ಆಗೋದಿಲ್ಲ ನಿಜವಾಗ್ಲೂ. ಸೊ ನಿಮ್ಗೆ ಯಾವ ತರ ಬೇಕಾ ನೀವು ಯೂಸ್ ಮಾಡ್ಬೋದು. ಇದು ಪ್ರೈಸ್ ತುಂಬಾ ಕಮ್ಮಿ ಇದೆ, ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ಗೆ ಈ ಒಂದು ಪ್ರೀಮಿಯಂ ಕ್ವಾಲಿಟಿ necklace ನಿಜವಾಗ್ಲೂ ಫೈವ್ ಫಿಫ್ಟಿ ರುಪೀಸ್ ಯಾರು ಕೊಡೋದಿಲ್ಲ. ಬಟ್ ನಂದು ಆಲ್ರೆಡಿ ಹೋಲ್ಸೇಲ್, ಅದಕ್ಕೆ ನಾನು ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟು ಮೋಸ್ಟ್ ರಿಕ್ವೆಸ್ಟೆಡ್ ಹಾಗೆ ತುಂಬಾನೇ ಟ್ರೆಂಡಿಂಗ್ ಅಲ್ಲಿರುವಂತಹ ಈ ಒಂದು ಗ್ರೀನ್ ಹಾಗೇನೇನೆ ರಿಯಲ್ ಪ್ಯೂರ್ ಏಡಿ ಸ್ಟೋನ್ ಇರುವಂತಹ necklace ಗೈಸ್. ಇದು ಡಾರ್ಕ್ ಗ್ರೀನ್ ಬರುತ್ತೆ, ಬಟ್ ನಾನು ಬ್ಲಾಕ್ ಐಡೋಲ್ ಮೇಲೆ ಹಾಕಿರೋದಕ್ಕೆ ಒಂಥರ ಬ್ಲಾಕ್ ತರನೇ ಕಾಣಿಸ್ತಿದೆ ಅಷ್ಟೇ. ಕಡಿಮೆ ಇಟ್ಕೊಂಡು ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ ನಾನು ನೀಟಾಗಿ. ಸೊ ಅದ್ ಬಂದ್ಬಿಟ್ಟು ನಿಮ್ಗೆ ಡಾರ್ಕ್ ಗ್ರೀನ್ ಅಲ್ಲಿ ಬರುವಂತದ್ದು. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ರು ಯಾವಾಗ ಸ್ಟಾಕ್ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಆಲ್ಮೋಸ್ಟ್ ಸೋಲ್ಡ್ ಔಟ್ ಇಲ್ಲ ಅಂತಾನೆ ಹೇಳ್ತಾ ಇದ್ದೆ. ಸೊ ಫೈನಲಿ ನಾನು ಮೊನ್ನೆ ಚೆನ್ನೈಗೆ ಹೋಗಿದ್ದಾಗ ನಿಮಗೋಸ್ಕರ ರೆಡಿ ಮಾಡಿಸಿ ತಗೊಬಂದಿದ್ದೀನಿ. ಪ್ರೈಸ್ ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂಥ ಪಕ್ಕ gold ತರ ಕಾಣಿಸುತ್ತೆ ಗೈಸ್ ಇದು. ಅಷ್ಟು ಚೆನ್ನಾಗಿರುವಂತಹ ಒಂದು ಲಕ್ಷ್ಮಿ necklace. ಸೊ ಇದನ್ನ ಯಾರು ಕೂಡ ಒಂಥರ ಲೈಕ್ ಆರ್ಟಿಫಿಷಿಯಲ್ ಲುಕ್ ಇಲ್ಲ, ಇದು ತುಂಬಾ ಪ್ರೀಮಿಯಂ ಅಲ್ಲೇ ಇದೆ. ಸೊ ಪ್ರೀಮಿಯಂ ಕ್ವಾಲಿಟಿಯಲ್ಲಿ, ಬಟ್ ಪ್ರೈಸ್ ಕಮ್ಮಿ ಇದೆ. ಇದು ನಾರ್ಮಲ್ ಮ್ಯಾಟ್ ಕೂಡ ಅಲ್ಲ, ಹೈ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂಥದ್ದು. So price just six fifty rupees, free shipping ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ರೆ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ, ಎಷ್ಟು ಲುಕ್ ವೈಸ್ ಅಷ್ಟೇ ಸಕ್ಕದಾಗಿದೆ ಅಂತ ನಿಮ್ಗೆ ಗೊತ್ತಾಗ್ತಿದೆ. ಸೊ ನಾನು ಝೂಮ್ ಮಾಡ್ಕೊಡ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಜಸ್ಟ್ ಆರ್ನೂರ ಐವತ್ತು ರೂಪಾಯಿಗೆ ಒಂದು ಬ್ಯೂಟಿಫುಲ್ necklace ನಿಮಗೆ ಸಿಗ್ತಾ ಇದೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮಗೆ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ಸ್. ಬಾಯ್.